ಎರಡು ಪುಂಡ ಯುವಕರ ಗುಂಪಿನ ನಡುವೆ ಗಲಾಟೆ, ಮೂವರು ಯುವಕರಿಗೆ ಗಂಭೀರ ಗಾಯ. ಕಲ್ಲಿನಿಂದ ತಲೆಗೆ ಹೊಡೆದು ಹಲ್ಲೆ. ಹಲ್ಲೆ ನಡೆಸುವ ದೃಶ್ಯ ಸ್ಥಳೀಯರ ಮೊಬೈಲ್ನಲ್ಲಿ ಸೆರೆ. ತುಮಕೂರು ಜಿಲ್ಲೆಯ ಮಧುಗಿರಿ ತಾಲೂಕಿನ ಬೆಂಕಿಪುರದಲ್ಲಿ ನಡೆದಿರೋ ಘಟನೆ. ಸಿದ್ದಾಪುರ ಕಾಲೋನಿ ಹುಡುಗರು ಹಾಗೂ ಬೆಂಕಿಪುರದ ಪುಂಡ ಹುಡುಗರ ನಡುವೆ ಗಲಾಟೆ. ಕ್ಷುಲ್ಲಕ ವಿಚಾರಕ್ಕೆ ಮಾತಿಗೆ ಮಾತು ಬೆಳೆದು ಗಲಾಟೆ ಮಾಡಿಕೊಂಡಿರುವ ಯುವಕರ ಗುಂಪು. ಎರಡು ಗುಂಪುಗಳ ನಡುವೆ ಪರಸ್ಪರ ಹಲ್ಲೆ ಆರೋಪ. ಹಲ್ಲೆ ಮಾಡಿಕೊಂಡಿರುವ ಯುವಕರ ಗುಂಪು. ಯುಗಾದಿ ಹಬ್ಬದ ಹಿನ್ನೆಲೆಯಲ್ಲಿ ನಡೆದಿರೋ ಗಲಾಟೆ. ಸಿದ್ದಾಪುರ ಹುಡುಗರಿಗೆ ಗಾಯವಾಗಿದ್ದು ಬೆಂಕಿಪುರದ ಹುಡುಗರಿಂದ ಹಲ್ಲೆ ಆರೋಪ ಕೇಳಿಬರ್ತಾ ಇದೆ. ಮಧುಗಿರಿ ಪೊಲೀಸ್ ಠಾಣೆಯಲ್ಲಿ ಈ ಕುರಿತು ಪ್ರಕರಣ ದಾಖಲಾಗಿದೆ.
ನಿಮ್ಮ ಅಪ್ಪ ನಿಮ್ಮ ಅಮ್ಮ ಕರ್ನಾಟಕ ಬರ ಅಂತ ಈ ಕಡೆಗೆ. ಬರ ಇವಂತ ತಕೊಳ್ಳ, ಇವನಿಗೆ ಹೊಡಿ, ಬರ, ಕೊಲೆ ಮಾಡು, ಮಾಡ ಕೊಲೆ.
ಹಾ, ಆಗೈತ ಒಂದು. ಏನಪ್ಪ ಇದು? ಎಲ್ಲಿದೆ?
ಬಿಡ್ರಣ್ಣ ಆತ.
ಬರಲಿ, ಆ ವೈಟ್ ಶರ್ಟ್ ಒಬ್ಬನ ಎಳ್ಕೊಂಬ ಇಲ್ಲಿ. ಇಲ್ಲ, ಅವ್ನ ಬಾ ಇಲ್ಲಿ. ಆ ವೈಟ್ ಶರ್ಟ್ ಅವನೊಬ್ಬ ಇತ್ತು ಹೋದ ನೋಡು. ಆ ವೈಟ್ ಶರ್ಟ್ ನಾನು ಒಬ್ಬನ ಎಳ್ಕ ಈ ಕಡೆಗೆ. ಅವನು ಮುಂದ್ಕೋದ ಬಾ, ಹೋಗೇನ್ ಬಾ. ಅವನು ಫೋಟೋ ಐತ್ ಬಾ, ಫೋಟೋ ಐತ್ ಬಾ. ಅವನೊಬ್ಬನ ಎಳ್ಕ ಸಾಕು. ಅವನೊಬ್ಬನ ವೈಟ್ ಶರ್ಟ್ ಅವನೊಬ್ಬನ ಎಳ್ಕ ಸಾಕು. ಅವ್ರವ್ರು ಬರ್ತಾರೆ, ನೀನೇನು ಮಾತಾಡ್ಬೇಡ, ಹಂಗೆ ನಿಂತ್ಕ ಸುಮ್ಮನೆ.
ಯಾಕೆ ವಿಡಿಯೋ ನಮ್ಮದೆಲ್ಲ ಮಾಡ್ತಾ ಇದೀಯ? ನಾಳೆ ಕರ್ಕೊಂಡ್ ಬಂದು ಅವನ ಹೋಬ್ಳಿ ನಮ್ಮನೆ ಯಾಕಪ್ಪ ವಿಡಿಯೋ ಮಾಡ್ತೀಯಾ? ನಾವೇ
ಏ, ಅವ್ನು ಹೋಬ್ಳಿ
ವಿಡಿಯೋ ಮಾಡ್ಬೇಕು, ಬೆಂಕಿ ಬರುತ್ತಾ ವಿಡಿಯೋ ಮಾಡ್ಬೇಕು.
ಹಾ, ಮಾಡ್ಕೊಂಡಿದ್ದೀನಿ. ಆಗ ಪೊಲೀಸು ಬಂದ್ರೆ ಹೇಳು.
ಇಲ್ಲೆಲ್ಲ ಬಜಿಕಣ.